ಎಲ್ಲ ಗೊತ್ತಿದೆ ಅವ್ರಿಗೂ. ಯಾರು ಈಗ ಏನು ದಡ್ಡ್ರಲ್ಲಿ ಈಗಿನ ಕಾಲದಲ್ಲೇನು ಬಿಡಿ, ಹೋಗಿ ಸರ್.
ಈಗ ವಾರ ವಾರ ಅಲ್ಲ ಸರ್, ಬ್ಯಾಂಕ್ನವ್ರು ಕೊಟ್ಟದ್ದು ನೀವು ಹೇಳ್ಬೇಡಿ ಸರ್.
ಆ್ಯಕ್ಚುಲಿ ಅವ್ರು ನೀವು ಬೇರೆ
ಈಗ ಬ್ಯಾಂಕ್ನವ್ರು ನಮಗೆ ಕೊಟ್ಟಿದ್ದಾರೆ, ನೀವು ಹೇಳಿದ್ರಲ್ಲ ಬ್ಯಾಂಕ್ನವ್ರು ನಮಗೆ ಕೊಟ್ಟಿದ್ದಾರೆ, ನಾವು ಬ್ಯಾಂಕಿಗೆ ಕಟ್ತೇವೆ. ಬ್ಯಾಂಕ್ ಪಾಸ್ಬುಕ್ ಕೊಟ್ಟರೆ ನಿಮಗೆ ಕಟ್ಟಲ್ಲ.
ನಾನು ತಿಂದೆ.
ನಾನು ಹೇಳ್ತಾ ಇದ್ದೇನೆ, ಈಗ ನೀವು ಅದಕ್ಕೆ ಶ್ಯೂರಿಟಿ ಹಾಕಿರಿ ಟ್ರಸ್ಟಿಂದ, ಹೌದಾ?
ಒಂದು ನಿಮಿಷ ಸರ್.
ನಾವು ಆ ಟ್ರಸ್ಟಿಂದ ವಾರ ಕಟ್ಟಂತ ಬ್ಯಾಂಕ್ನವ್ರು ಏನಾರು ಹೇಳಿದ್ರು ನಿಮಗೆ?
ಹೌದು.
ಸಾಲದ ಖಾತೆಗೆ ಯಾರಾದರೂ ಬ್ಯಾಂಕ್ ಪಾಸ್ಬುಕ್ ಕೊಟ್ಟಿದ್ದಾರಾ?
ಅಲ್ಲ, ವಾರ ವಸೂಲಿ ಮಾಡಕ್ಕೆ ನಿಮಗೆ ಬ್ಯಾಂಕ್ ಹೇಳೈತಾ?
ನೀವೇ ಪಾಸ್ಬುಕ್ ಕೇಳಿದ್ರಲ್ಲ ಸರ್.
ಅಲ್ಲ ಸರ್, ಈಗ 15 ವರ್ಷದಿಂದ ಕಟ್ಟಿದಾರಲ್ಲ.
ಸಾಲದ ಖಾತೆ, ಒಂದು ನಿಮಿಷ ಸರ್.
ಹ್ಞೂ, ಹೇಳ್ರಿ.
ಸಾಲದ ಖಾತೆಗೆ ಬ್ಯಾಂಕ್ನವರು ಪಾಸ್ಬುಕ್ ಕೊಟ್ಟಿದ್ದಾರಾ ನಿಮಗೆ?
ಕೊಟ್ಟಿದ್ದಾರೆ, ನನ್ನ ಅಕೌಂಟಿಗೆ ಮಾಡಿದ್ದಾರೆ.
ತೋರಿಸಿ ಸರ್, ತೋರಿಸಿ, ತೋರಿಸಿ ಸರ್, ತೋರಿಸಿ ಸರ್, ತೋರಿಸಿ ಸರ್ ಅದನ್ನೇ.
ಅಲ್ರಿ, ನನ್ನ ಪರ್ಸ್ನಲ್ ಅಕೌಂಟೇ ಕೊಟ್ಟಿದ್ದಾರೆ, ನಿಮಗೆ ಯಾಕೆ ತೋರಿಸ್ಬೇಕು ಅದನ್ನು?
ಮತ್ತೆ
ಈಗ ನಿಮ್ಗೆ ಕೊಡ್ರಿ ಫಸ್ಟ್.
ಸುಮ್ಮನೆ ಏನಾರು ಮಾತಾಡೋದನ್ನ ಸರ್.
ಸುಮ್ಮನೆ ಏನಾರ ಅಂದ್ರೆ ಬ್ಯಾಂಕ್ ಪಾಸ್ಬುಕ್ ಅಂದ್ರೆ ಅದ್ರಾಗ ಅಕೌಂಟ್ ನಂಬರ್ ಕೊಟ್ಟಿರ್ತಾರೆ.
ಸಾಲದ ಖಾತೆಗೆ ಬ್ಯಾಂಕ್ನವರು ಯಾವುದೇ ರೀತಿಯಾದಂಥ ಪಾಸ್ಬುಕ್ ಕೊಡೋದಿಲ್ಲ ಸರ್.
ಅಲ್ರಿ, ಸಾಲದ ಖಾತೆ ಕೊಡಲ್ಲ, ಇವ್ರದ್ದು ಅಕೌಂಟ್ ಇರ್ತೈತಿ, ನಂದೇ ಅಕೌಂಟ್ ಇರ್ತೈತಿ. ನಾನು ಸಾಲ ತಗೊಂಡನೆ ಆ ಅಕೌಂಟಿಗೆ ಅದಕ್ಕೆ ಒಂದು ಲೋನ್ ಅಂತ ಅಕೌಂಟ್ ನಂಬರ್ ಕೊಟ್ಟಿರ್ತಾರೆ, ಲೋನಿಂದೇ ಬೇರೆ.
ಇದಕ್ಕೂ ಸರ್, ಇದಕ್ಕೂ ನೋಡಿ ಸರ್, ನಾನು ಅದನ್ನೇ.
ಹಂಗೆ ಅದು ಸ್ಟೇಟ್ಮೆಂಟಲ್ಲೇ ಕೊಡ್ತಾರೆ ನಮಗೆ. ನೀವು ಅದನ್ನು ಕೊಡ್ರಿ ಅಂತ ಕೇಳ್ತದೆ, ನೀವು ಪರ್ಸ್ನಲ್ ಬೇರೆ ಬೇಡ ನನಗೆ.
ಸರ್. ನೋಡಿ ಸರ್, ಏನು ಖಾತೆ ಇದೆಯಲ್ಲ, ಆ ಖಾತೆಗೆ ತಗೊಂಡೋಗಿ SBI ಬ್ಯಾಂಕಲ್ಲಿ ಅದ್ರ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿ ಸಿಗಲಿಲ್ಲ ಅಂತಂದ್ರೆ ಅದು ನಾವು ಮಾಡಿರೋ ಫ್ರಾಡು, ಸರಿಯಾ?
ಹ್ಞೂ,
ಅದು ಮಾಹಿತಿ ಸಿಕ್ಕಿಲ್ಲ ಅಂದಾಗ ನೀವು ಮಾತಾಡಿ ನೋಡಿ ಸರ್, ನೀವು ಹಿಂಗೆ ಡೈರೆಕ್ಟ್ ನಮ್ಮ ಹತ್ರ ಕಟ್ಟಿಸ್ಕೊಂಡು ಎಲ್ಲೆಲ್ಲ ಏನೇನು ಮಾಡ್ತೀರಾ ಅದು ನಾವು ಒಪ್ಕೊಂತೀವಿ.
ನನಗೆ ಅದು ಅಲ್ಲ ಸರ್,
ಅದು ಮಾಹಿತಿ ಸಿಕ್ಕಿಲ್ಲ ಅಂದರೆ, ಬ್ಯಾಂಕಲ್ಲಿ ಸಿಕ್ಕಿಲ್ಲ ಅಂದರೆ ಮತ್ತೆ ಮಾತಾಡಿ ಸರ್, ಆಯಿತಾ?
ನನಗೆ ಬ್ಯಾಂಕಲ್ಲಿ ಸಿಕ್ಕಿಲ್ಲ ಅಂದ್ರೆ ಮಾತಾಡೋದು ಬೇಡ.
ಹ್ಞೂ ನಿಮಗೆ ಆಯಿತು ಇಷ್ಟು ದಿವಸ ನಾವು
ನಮಗೆ ಬ್ಯಾಂಕ್ನವ್ರು ಕೊಟ್ಟಿದ್ದಾರಲ್ಲ, ಬ್ಯಾಂಕ್ನವ್ರು ನೋಟಿಸ್ ಕಳಿಸ್ಲಿ, ನಾನು ಬ್ಯಾಂಕಿಗೆ ಕಟ್ತೇನೆ ಸರ್.
ಅಂದರೆ ಈಗ ನಾವು ಇಷ್ಟು ದಿವಸ ಬಂದು ಈಗ 11 ವರ್ಷ ಅಲ್ಲ, ಒಂದು ನಿಮಿಷ ಇಷ್ಟು.
ಇಷ್ಟು ದಿನ ನಾವು ಕಟ್ಟಿದ್ವಿ, ಈಗ ಭಾಳ ಕಟ್ಟಿದ್ದೇವೆ ಅಂತ ನಮಗೆ ಡೌಟ್ ಐತಿ.
ಹ್ಞೂ
ಈಗ 1 ಲಕ್ಷಕ್ಕೆ 2 ಲಕ್ಷ ಬಡ್ಡಿ ಕಟ್ಟಿದ್ದೇವೆ ಅಂತ ಅನಿಸ್ತೈತಿ.
Double double triple triple four four double ಹಿಂಗೆ ಹೋಗೈತಲ್ಲ ಬಡ್ಡಿ.
ಹಾಂ, ಕಟ್ಟಿದ್ದಾರೆ ವಾರ ವಾರ. ಹಂಗಾಗಿ ನೀವು ಪಾಸ್ಬುಕ್ ಕೊಡ್ರಿ, ಕಟ್ತಾನೆ.
ಹಿಂಗಾಗಿ ಪಾಪ ಅವರು ಭಾಳ ಸಮಸ್ಯೆ ಎದುರಿಸೋದು.
ಪಾಸ್ಬುಕ್ ಇನ್ನೂ ಅಲ್ಲ, ನೀವು ಕಾಸು ಯಾವುದೇ ಬ್ಯಾಂಕಲ್ಲಿ ಯಾವುದೇ ಬ್ಯಾಂಕಲ್ಲಿ
ಹ್ಞೂ
ಏನಮ್ಮ
ಹ್ಞೂ
ಹೋಗಿ ಕೇಳಿ, CC ಖಾತೆಗೆ ಯಾರೂ ಪಾಸ್ಬುಕ್ ಕೊಡಲ್ಲ.
ಆಯಿತು.
ಭಾರತಮ್ಮ
ನಿಮ್ದು RBI licence ಐತೆ ಅಂದ್ರಲ್ಲ, ಹಾಕಮ್ಮ.
ಒಂದು
ನಿಮ್ದು RBI licence ಐತೆ ಅಂದ್ರಲ್ಲ, ನೀವು ವಾಟ್ಸಪ್ಪಿಗೆ ಹಾಕ್ರಿ.
ನೀವು ರೀಸನ್ ಹೇಳ್ಕೊಂಡು ಇನ್ನೂ ಮುಂದೆ ಉಳ್ಕೋಬೋದು ಸರ್. ನಾವೇ ಅದಕ್ಕೆ ಎಲ್ಲ ಕಟ್ಟಿ
ಅಲ್ಲ, ಲೈಸೆನ್ಸ್ ಐತೆ ಅಂದ್ರಲ್ಲ, ಒಂದು ಕಳ್ಸಿರಿ ಸರ್.
ಲೈಸೆನ್ಸ್ ನಾನು ಕೈಯಲ್ಲಿ ಇಟ್ಕೊಂಡು ನಾನು ಓಡಾಡಕ್ಕೆ ಬರಲ್ಲ. ಯಾಕೆಂದ್ರೆ ಅದೇ
ಅವರ ಈಗ ಅಂದ್ರೆ ನನ್ನ ಹತ್ರ ಐತೆ ಹಾಕಮ್ಮ ಅಂತ ಅವ್ರಿಗೆ ಹೇಳಿದ್ರಲ್ಲ.
ಹೇಳಿದ್ನಲ್ವಾ ಇವತ್ತು
ಸಾಹೇಬ್ರೆ, ಲೈಸೆನ್ಸ್ ಇಲ್ದಂಗ ಸರ್ಕಾರ 31 ಜಿಲ್ಲೆದ ಪರ್ಮಿಷನ್ ಕೊಡ್ತಿತ್ತಾ? ಅಲ್ಲ, ಒಂದು ವಿಚಾರ, ಸಣ್ಣ ವಿಚಾರ.
ಯಾರ? ಹ್ಞೂ,
ಒಂದು ಕೂಡ ಅಂಗಡಿ ಇಡಬೇಕಾದ್ರೆ ಇಲ್ಲಿ ಮುನ್ಸಿಪಾಲಿಟಿ ಪರ್ಮಿಷನ್ ಬೇಕು ಒಂದು ಅಂಗಡಿ ಇಡಕ್ಕೆ.
ಈಗ ಆಯ್ತು.
ಹ್ಞೂ ಅನ್ರಿ, ಫಸ್ಟ್ ನಾನು ಮಾತು ನೋಡ್ರಿ.
ಹ್ಞೂ
ಸಣ್ಣ ಡಬ್ಬ ಅಂಗಡಿ ಇಡಬೇಕಾದ್ರೆ ನಗರಸಭೆ ಪರ್ಮಿಷನ್ ಬೇಕು.
ಹ್ಞೂ
ಇಷ್ಟ ಸಾವಿರಾರು ಕೋಟಿ ರೂಪಾಯಿ ಸಾಲ ಕೊಡುವಂತ ವಿಧಾನಸೌಧ ಚರ್ಚೆ ಆಗುತ್ತೆ, ಲೈಸೆನ್ಸ್ ಇಲ್ದಂಗ ಧರ್ಮಸ್ಥಳ ಸಂಘ ನಡೀತೈತಾ? ಇಷ್ಟ ವಿಚಾರ ಮಾಡ್ರಿ.
ಮತ್ತು ಆಯ್ತು, ಲೈಸೆನ್ಸ್ ಐತೆ ನೀವು ಪಾಸ್ಬುಕ್ ಕೊಡೋಕೆ ಯಾಕೆ ಇಷ್ಟು ಹೊಡೆದಾಡಕತ್ತೀರಿ?
ವಿದೌಟ್ ಲೈಸೆನ್ಸ್ CC ಖಾತೆ ಸಾಹೇಬ್ರು ಹೇಳಿದ್ರಲ್ಲ, CC ಖಾತೆ ಸಿಂಗಲ್ ಖಾತೆ ಅಲ್ಲ, ಸಿಂಗಲ್ ಖಾತೆ ಅಲ್ಲ, ಸಿಂಗಲ್ ಖಾತೆ ಯಾರು ಕೊಡ್ತಾರೆ?
ಹಾಂ, ನಿಮಗೆ ಲೈಸೆನ್ಸ್ ಇದ್ದರೆ ಪಾಸ್ಬುಕ್ ಕೊಡ್ರಲ್ಲ.
CC ಖಾತೆ ಬ್ಯಾಂಕಲ್ಲಿ CC ಖಾತೆ, ಜಂಟಿ ಖಾತೆ ಇದು ಸಂಘದ್ದು.
ಹ್ಞೂ,
ನಿಮ್ಗೆ ಡೀಟೇಲ್ಸ್ ಬೇಕಾದ್ರೆ ಬ್ಯಾಂಕ್ ಹೋಗಿ ಈ ಬುಕ್ ತಗೊಂಡೋಗಿ ಏನ್ ಬೇಕೆಲ್ಲ ಕೊಡ್ತಾರೆ.
ಸರ್ ಆಯ್ತು, ನಮ್ಮ ಮಾತಿನ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಹೋಗಿ ಕೇಳಿ
ಈಗ ಆಯಿತು ಸರ್ಕಾರದಿಂದ
ಆಮೇಲೆ ಲೈಸೆನ್ಸ್ ಗಿಸೆನ್ಸ್, ಈಗ ನಾನು ಸಕ್ಕರೆ ತರಕ್ ಹೋಗಿದ್ದೆ ಕಿರಾಣಿ ಅಂಗಡಿಗೆ, ಅದು ನಾನು ಲೈಸೆನ್ಸ್ ಮಾಡಲ್ಲ, ಸಕ್ಕರೆ ಕೆಜಿ ಅಷ್ಟೇ ಕೇಳ್ತಾನೆ, ಲೈಸೆನ್ಸ್ ಎದಕ್ಕೆ ಬೇಕು ನನಗೆ?
ಬಿಡಿ.
ಈಗ ನಾನು
ಗ್ರಾಹಕ ಆಗಿ ನಾನೊಂದು ಕಸ್ಟಮರ್ ವಿಡಿಯೋ ಮಾಡ್ಕೊಂಡ್ರೆ, ಗ್ರಾಹಕ ಆಗಿ ನಾನು ಸಕ್ಕರೆ ಎಷ್ಟೇ ಬೇಕು ಕೇಳ್ಬೇಕು ಬಿಟ್ರೆ ನಿನ್ನ ಅಂಗಡಿ ಲೈಸೆನ್ಸ್ ತೋರ್ಸು ಅಂತ ಕೇಳಲ್ಲ ನಾನು. ಸಕ್ಕರೆ ಬೇಕು ಹೆಂಗ್ ಕೆಜಿ ಅಷ್ಟೇ ಕೇಳ್ತಾನೆ. ಅದು ಕೇಳೋಣ ಯಾರು? ಮುನ್ಸಿಪಾಲ್ಟಿ ಅಂತ ಕೇಳ್ತಾನೆ. ಇದು ವಿಡಿಯೋ ಮಾಡಿ ಇದು ಬೇಕು ಟಿವಿ ಬರ್ಬೇಕು ನಾನು, ಟಿವಿಯಲ್ಲಿ ಬರ್ಬೇಕು ನಾನು.
ಮುನ್ಸಿಪಾಲ್ಟಿ ಹೆಲ್ತ್ ಇನ್ಸ್ಪೆಕ್ಟರ್ ಕೇಳ್ತಾರ, ಇಂಜಿನಿಯರ್ ಅವರು
ಅರ್ಧ ಏನ್ ಗೊತ್ತಾ, ನನಗೆ ಲೈಸೆನ್ಸ್ ಕೇಳಾರ ಯಾರು?
ಅಲ್ಲ, ಟಿವ್ಯಾಗ ಹಾಕೋದಿದ್ರೆ ಯಾವಾಗ ಐತೆ ಹಳೆ ವಿಡಿಯೋ ಹಾಕ್ತಿದ್ದೆ, ಬೇಡ ಅಂತ ಬಿಟ್ಟ.
ಹಾಕಿ ಸರ್, ಏ ಬೇಡ ಹಾಕಿಡ್ರಿ, ಪ್ರಸಾರ, ನೇರ ಪ್ರಸಾರ ಪ್ರಸಾರ ಮಾಡ್ರಿ.
ನೀವೇನು ಹಾಕಂದ್ರೆ ಹಾಕ್ತಾನೆ, ದೊಡ್ಡ ವಿಚಾರ ಏನಲ್ಲ ಅದೇನು.
ಅರ್ಧ ನಮಗೇನು ಬೇಕು, ನಮಗೆ ಸಕ್ಕರೆ ಬೇಕು, ಎಷ್ಟು ಕೆಜಿ ಇಷ್ಟು ನಾವು ಕಿರಾಣಿ ಅಂಗಡಿಗೆ ಲೈಸೆನ್ಸ್ ಮುನ್ಸಿಪಾಲ್ಟಿ ಅಂತ ಕೇಳ್ತಾನೆ.
ಹ್ಞೂ
ನಾವ್ಯಾಕೆ ಕೇಳ್ಬೇಕು ಅದನ್ನ ಗ್ರಾಹಕರಾಗಿ? ಬಡ್ಡಿ ಎಷ್ಟು ಅದು ಲೆಕ್ಕಾಚಾರ ಮಾಡ್ಕೊಳ್ಳಿ, ಬಡ್ಡಿ ಲೆಕ್ಕಾಚಾರ ಕೇಳ್ಕೊಳ್ಳಿ.
ಈಗ ಐತೆ ಅಂತ ನಮಗೆ ಅನುಮಾನ ಐತಪ್ಪ.
ಇಲ್ಲಪ್ಪ ಅನುಮಾನ ಇದು ನಾವು ಎಲ್ಲೋ ತಗೊಂಬಂದು ಕೊಟ್ಟವಿ, ಹೆಂಗೆ ಮಾಡಿಕೊಟ್ಟೆ, ಕಾಳು ಮಾಡಿಕೊಟ್ಟಿದ್ದು ಅಂತ ಕೇಳ್ತಾರೆ.
ಇಲ್ಲ ಸರ್.
ಹಂಗಿದ್ರೆ ನಾವು ಮತ್ತೆ ಸರ್ಕಾರನೇ ಹೇಳಿ ಸುಗ್ಗಿ ಮನ್ನಾ ಮಾಡ್ರಿ ಅಂತೇಳಿ.
ತರ್ಸ್ಕೊಟ್ಟವಿ ಸಾಹೇಬ್ರೆ, ತರ್ಸ್ಕೊಟ್ಟವಿ, ಇಲ್ಲಿ ತಂದು ಇವ್ರ ಕಡೆ ತಂದು ನಿಮ್ ಕೈ ಕೊಟ್ಟದ್ದು.
ಹಾಂ, ಈಗ ಈಗ ಕೊಡ್ರಲ್ಲ.
ಈಗ ಅವ್ರು ಕೇಳಕತ್ತಾರೆ, ಈಗ ಕಟ್ಟಿಸ್ರಿ ವ್ಯವಸ್ಥೆ ಮಾಡಿದ್ರೆ ಅಂತಂದು ಹಿಂಗದು.
ಹ್ಞೂ ಈಗ ನಾವು ಕಟ್ಟಲ್ಲ, ಬ್ಯಾಂಕಿಗೆ ಕಟ್ತಾವಂತ ಹೇಳಕತ್ತವೆ, ಪಾಸ್ಬುಕ್ ಕೊಡ್ರಿ.
ಅದಕ್ಕೆ ಮತ್ತೆ ಬಂದಿರೋದು ಈಗ, ಅದಕ್ಕೆ ಬಂದಿರೋದು ಈಗ.
ಆಯ್ತು, ಇನ್ನೊಂದು ಏನು ಬಂದದ್ದು ನಿಮಗೆ ಅಂದರೆ ಸರ್ಕಾರದಿಂದ ಸಬ್ಸಿಡಿ ದುಡ್ಡು ಕೊಟ್ಟಿದಾರಲ್ಲ, ಆ ದುಡ್ಡು ಎಲ್ಲಿ ಇದಾಕತ್ತಂತನ ಪಾಸ್ಬುಕ್ ಕೊಟ್ರೆ?
ಸರ್ಕಾರದಿಂದ ಸಿಕ್ಕಾಪಟ್ಟೆ ಸಬ್ಸಿಡಿ.
ಹೌದೌದು. ಅದು ಮಟ್ಟಣ್ಣ ಸಾಹೇಬ್ರು ಹೇಳಿದ್ರು, ಸರ್ಕಾರದ ಮಟ್ಟಣ್ಣ ಮೊನ್ನೆ ಹೇಳಿದ್ರು ಸರ, ಮಟ್ಟಣ್ಣ ಹೇಳಿದ್ರಲ್ಲ, ಹ್ಞೂ ಹ್ಞೂ ಅಂದ್ರು ಮಟ್ಟಣ್ಣ ಸಾಹೇಬ್ರು ಹಂಗ.
ಹ್ಞೂ ಸಂಘ ಸಂಸ್ಥೆಗಳಿಗೆ ಸರ್ಕಾರದಿಂದ ಸಬ್ಸಿಡಿ ದುಡ್ಡು ಬಂದದ್ರಲ್ಲ, ಮತ್ತು ಅದು ದುಡ್ಡು? ಹ್ಞೂ
ಓ ಏನು ಆ ಧರ್ಮಸ್ಥಳದಿಂದ ಬಂದಿರಂತಾರಲ್ಲ ನೀವು.
ಆಯ್ತು ಸರ್, ಇದ್ರ ಮೇಲೆ ಇನ್ನೂ ನಾವೇನು ಅಲ್ಲ, ನಾವು ಇದ್ರ ಮೇಲೆ ಬೇರೆ ಏನು ಹೇಳಲಿಕ್ಕಲ್ಲ, ಅದೆಲ್ಲ ನಿಮಗೆ ಬಿಟ್ಟಿದ್ದು.
ಈಗ ಆ ದುಡ್ಡಿನಾಗ ಕೇಳಿದೆ ಮೇಡಮರಿಗೆ ಒಂದ್ಸಲ, ಯಾರೋ ಬಂದ್ರಲ್ಲ ನಿಮ್ಮ ಜೊತೆಗೆ ಇನ್ನೊಬ್ರು ಮೇಡಮರು ಬಂದ್ರಲ್ಲ, ಅವ್ರ ಹೆಸ್ರೇನು ಸರ್?
ಉಳಿಸ್ಕ ಒಂದು ಸಂಘ ಉಳಿಸಿರೋದು ನಿಮ್ಮದು ಅಲ್ಲ.
PO madam,
ಹಾಂ,
ಇವತ್ತು ನಾವು ಇರ್ತೀವಿ ಬಿಡ್ತೀವಿ, ಬ್ಯಾಂಕಿಂದ ಅಕೌಂಟ್ ಮಾಡೋದು, ನಾಳೆ ಹೋದ ದಿನ ಬೇರೆ ಬರ್ತಾರೆ, ಅದು ಬೇರೆ ಪ್ರಶ್ನೆ
Nandini madam, PO madam, PO madam
ನಂದಿನಿ ಮೇಡಮ್ಮ ಅವರಿಗೆ ಕೇಳಿದೆ.
ಅಲ್ಲ. ಸಂಘ ಉಳಿಸಿರೋ ನಿಮ್ಮದೇ, ಬಿಟ್ಟರು ನಿಮ್ಮದೇ, ನೀವೇನು ಮಾಡ್ತೀರಿ ಮಾಡಿ.
ಅಲ್ಲ ಸರ್, ನಿಮ್ಮ ಹೆಸ್ರು ಗೊತ್ತಿಲ್ಲ ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ ಸರ್.
ಮಂಜುನಾಥ್ ಅವರೇ, ಅವ್ರು ನಂದಿನಿ ಮೇಡಮ್ ಅಂತ ಅವ್ರ ಯೋಜನಾಧಿಕಾರಿ ಹೆಡ್ ಇವ್ರು ಕರ್ಕೊಂಬಂದಿದ್ರು ಒಂದ್ಸಲಿ.
ಹ್ಞೂ
ನಾನು ಅವ್ರಿಗೆ ಕೇಳಿದೆ, ಅಲ್ಲಮ್ಮ ಸರ್ಕಾರದಿಂದ ಸಬ್ಸಿಡಿ ದುಡ್ಡು ಬರುತ್ತಲ್ಲ, ಆ ದುಡ್ಡು ಮತ್ತೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದೆ.
ಹ್ಞೂ ಯಾವ ಇದರಲ್ಲಿ ಯಾವ ಕಾಲಮಲ್ಲಿ
ಅದರಲ್ಲಿ ಆ ದುಡ್ಡಿನಾಗ
ಸೃಷ್ಟಿ ಮಾಡ್ತಾರೆ ಈಗ.
ಸರ್ಕಾರ
ಅದ್ರಲ್ಲಿ ಏನ್ ಮಾಡಿದ್ರಂತ ಈಗ ತಡ್ರಿ, ಅವ್ರು ಹೇಳ್ತಾರೆ, ಚಂದ ಹೇಳ್ತಾರೆ ಸರ್.
ಈಗ ಅವ್ರು ಮೇಡಮವ್ರು ಹೇಳಿದ್ರು, ನಿಮ್ಮ ಹೆಡ್ ಮೇಡಮವ್ರು ಯೋಜನಾಧಿಕಾರಿ, ಅದ್ರಾಗ ಹೂಳು ಹೆಚ್ಚಿದಾರಂತೆ ಹಳ್ಳಿಗೊಳಗೆ, ಸ್ಕೂಲಿಗೆ ಬೆಂಚ್ ಕಳ್ಸಿದಾರಂತೆ.
ಅವ್ರು ಹೇಳ್ತಾರೆ ನೋಡಿ ಈಗ ಸೃಷ್ಟಿ ಮಾಡ್ತಾರೆ. ನೋಡಿಲ್ಲ ಸರ, ಇವ್ರು ಸೃಷ್ಟಿ ಮಾಡಿದ್ದದ. ಅವ್ರೇನು ಹೇಳಿಲ್ಲ, ನಾನಿದ್ದೆ ಅವತ್ತ, ಅವ್ರೇನು ಹೇಳಿಲ್ಲ ಗೊತ್ತಾ?
ಹ್ಞೂ
ಆ ಸಬ್ಸಿಡಿ ದುಡ್ಡು ಸರ್ಕಾರದ ದುಡ್ಡಲ್ಲಿ ನಾವು ಯಾವ ದುಡ್ಡು, ಇವರು ಅವ್ರು ಹೇಳಿದ್ದೇನು ಗೊತ್ತಾ, ನಾವು ಇಂಥ ಕೆಲಸ ಮಾಡ್ತೀವಿ.
ಬಡವ್ರ ದುಡ್ಡಿನಾಗ ಏನು ಹೂಳು ಹಚ್ಚೋದು ಬೇಡ, ಇಲ್ಲಿ ಸುಮ್ಮನೆ ಅವ್ರ ಫೋಟೋ ಹಾಕಿ ಅಂತ.
ಇವ್ರು ಏನು ಹೇಳಿದ, ಇವ್ರು ಸಾಹೇಬ್ರು ಏನ್ ಹೇಳಿದ್ರು, ಇಲ್ಲ ನಾನೇ ಇದ್ದೆ ಅವತ್ತ, ನಾನು ಇರ್ಲಿಲ್ಲ ಮತ್ತೆ.
ಇಲ್ಲಿ ವಾರ ಕಟ್ಗೆ ಅಂತ ಬೆವ್ರು ಸುರಿಸಿ ವಾರ ದುಡ್ದು ಅವ್ರು ಕಟ್ಟೋದು. ಇವರು ಈ ದುಡ್ಡಿನಾಗ ನಾವು ಸ್ಕೂಲ್ ಬೆಂಚ್.
ಇವ್ರು ಸಾಹೇಬ್ರು ಏನ್ ಹೇಳಿದ್ರು, ಸರ್ ಮೇಡಮ್ ಹೇಳಿದ್ರು, ನಿರ್ಗತಿಗೆ ಮಾಸಾಶನ ಕೊಡ್ತೇವೆ, ಸ್ಕೂಲ್ ಡೆಸ್ಕ್ ಕೊಡ್ತೇವೆ, ಶಿಕ್ಷಕರು ಕೊಡ್ತೇವೆ, ಆಮೇಲೆ ಕೆರೆ ಉಳತ್ತೇವೆ, ಹಾಲಿನ ಡೈರಿ ಕಟ್ಟೋದಕ್ಕೆ ಸಮುದಾಯ ಭವನಕ್ಕೆ ಹಿಂಗೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಇವ್ರು ಏನಾದ್ರು ಗೊತ್ತಾ, ನಮ್ಮ ದುಡ್ಡೇ ನೀವು ಕೊಡ್ತೀರ ಅಂತ ಇವ್ರು ಸಾಹೇಬ್ರು ಕ್ರಿಯೇಟ್ ಮಾಡಿದ್ರು.
ಹ್ಞೂ ಮತ್ತು ಆ ಸಬ್ಸಿಡಿ ಸರ್ಕಾರದ ಅವರಿಗೆ ಫಲಾನುಭವಿಗೆ ಅದು ಸಬ್ಸಿಡಿ ದುಡ್ಡು ಮುಟ್ಬೇಕು.
ನಮ್ಮ ದುಡ್ಡು ಸರ್ಕಾರ ಸಬ್ಸಿಡಿ ಬರಲ್ಲ, ಸಬ್ಸಿಡಿ ಏನ್ ಬರಲ್ಲ, ಇದ್ರಲ್ಲಿ ಸಬ್ಸಿಡಿ ಏನ್ ಬರಲ್ಲ.
ನಾನೀಗ ಇಷ್ಟೆಲ್ಲ ಗೊತ್ತಿರೋರಿಗೆ ಸರ್ಕಾರದಿಂದ ಯಾವ ಇದರಲ್ಲಿ ಎಲ್ಲಿ ಸಬ್ಸಿಡಿ ಬಿಡುಗಡೆ ಆಗಿದೆ ಅಂತ ಗೊತ್ತಿದೆ, ಅವ್ರಿಗೆ
ಹಾಂ,
ಗೊತ್ತಿರ,
ಡಾಕ್ಯುಮೆಂಟ್ ಇದೆ ಅವ್ರ ಹತ್ರ
ಹ್ಞೂ
ಎಲ್ಲ ಗೊತ್ತಿದೆ.
ಅಷ್ಟೇ.
ಸ್ಟೇಟ್ಮೆಂಟ್ ಕೊಟ್ಟರೆ ಗೊತ್ತಾಗತ್ತೆ ಅಂತ, ಅದಕ್ಕೆ ಪಾಸ್ಬುಕ್ ಕೊಡ್ರಿ ಅಂತ.
ಅವತ್ತು ಮೇಡಮ್ ಹೇಳಿದ್ರು, ಎಲ್ಲ ಗೊತ್ತಿದೆ.
ಅಲ್ಲ, ಅದೇ ಸರ್ ನಾನು ಹೇಳಿದೆ, ಅದು ಬ್ಯಾಂಕಲ್ಲಿ ನಿಮಗೆ CC ಖಾತೆಗೆ ಇಂಡಿವಿಜುವಲ್ ಸರ್.
ನೀವು ದೇವಸ್ಥಾನ ದುಡ್ಡು ಕಟ್ಟು, ದೇವಸ್ಥಾನ ದುಡ್ಡು ಕೊಡ್ತೀರಿ, ನಮ್ಮ ದುಡ್ಡು ಅಂತ ಹೇಳ್ತಾರ ಅವ್ರು.
ಇನ್ನೂ 10 ಸತಿ ಬೇಕಿರಲ್ಲ, ಇನ್ನೂ 50 ಸತಿ ಬೇಕಿರೋ ಹೇಳ್ತೀನಿ. CC ಖಾತೆಗೆ ಯಾವುದೇ ಬ್ಯಾಂಕಲ್ಲಿ ಪಾಸ್ಬುಕ್ ಕೊಡಲ್ಲ ಸರ್.
ಹ್ಞೂ
ನಮ್ದು ಇರ್ಬೋದು ಅಥವಾ ನಿಮ್ದು ಇರ್ಬೋದು, ಯಾರದೇ ಇರ್ಬೋದು.
ಆಯ್ತು, ನಮಗೆ ಗ್ರೂಪಿಂದನೇ ಕೊಡಿ ಸರ್, ಗ್ರೂಪಿಂದ ಪಾಸ್ಬುಕ್ ಕೊಡಿರಿ.
ಅದೇ ಹೇಳಿದೆ, ಗ್ರೂಪಿಂದ ಅದು CC account ಇದೆಯಲ್ಲ.
ಈಗ 5 ಜನ ಇದಾವ, 5 ಜನದ ಗ್ರೂಪಿಂದ ಒಂದು ಪಾಸ್ಬುಕ್ ಕೊಡಿರಿ ಬ್ಯಾಂಕಿಂದ, ಅದು SBI ಬ್ಯಾಂಕಿಂದ ಆಗಿರ್ಬೇಕು.
ಹೌದಾ? ಅಲ್ಲೇ ತಾನೇ ಕೊಟ್ಟಿರೋದು ನಮಗೆ. ಅದನ್ನೇ ನಾವು ಅದೇ ಸ್ಟೇಟ್ಮೆಂಟೇ ತೆಗಿಸ್ತೇವೆ ಏನೇನಾಗೈತೆ ಅಂತ.
ನಾವು ಅವ್ರು ನಾನಲ್ಲ, ನಾನು ಹೇಳೋದಲ್ಲ,
ಅಲ್ಲ ಸರ್, ಇಂಡಿವಿಜುವಲ್ ಕೊಡಲ್ಲ ಅಂದರೆ ಗ್ರೂಪಿಂದನಾದ್ರು ಕೊಡ್ಬೋದಲ್ಲ.
ಗ್ರೂಪಿಂದನೇ ಇರಲಿ, CC ಖಾತೆಗೆ ಅಂದೆ, ಇಂಡಿವಿಜುವಲ್ ಆಗಿ ಅಂತ ಹೇಳಿಲ್ಲ. CC ಖಾತೆಗೆ ಯಾರು ಕೂಡ ಪಾಸ್ಬುಕ್ಕನ್ನು ಕೊಡಲ್ಲ. ನಾನಲ್ಲ, ನೀವೇ ಸ್ಟೇಟ್ಮೆಂಟ್ ತಗೊಬರ್ರಿ, ಸ್ಟೇಟ್ಮೆಂಟ್ ತಗೊಬನ್ನಿ
ಮತ್ತು ನಮಗೆ ಲೆಕ್ಕ ಬುಕ್ಕ ಹೆಂಗೆ ಸಿಗ್ಬೇಕು? ಅದು ಬೇಡ ನಮಗೆ, ನಮಗೆ ಅದು ಬೇಡ ಸರ್, ನಮಗೆ ಅದ್ರ ಬೇಡ, ಅದು ಸರಿ ಇಲ್ಲ ಅಕೌಂಟ್, ಅದು ಲೆಕ್ಕನೇ ಸರಿ ಇಲ್ಲ.
ನೋಡಿ. ನಮ್ದಲ್ಲ ಬ್ಯಾಂಕಿನ ಸ್ಟೇಟ್ಮೆಂಟ್ ನೀವು ಒಂದ್ಸತಿ ತಗೊಂಡ್ಬಂದು ನೋಡಿ ಸರ್ ಅಂತಂದೆ.
ಹ್ಞೂ.
ನೀವು ಹಂಗೆ ಕಟ್ಟಾರ ಇಷ್ಟೊತ್ತಿಗೆ ತಗೊಂಬಂದು ಅಲ್ಲೇ ಚರ್ಕ ಚರ್ಕ ಮಾಡಿ ಅದರಲ್ಲಿ ಏನೇನಿದೆ ಎಲ್ಲ ನೋಡ್ತಿದ್ದೀರಿ ನೀವು.
ಸರ್ವಜ್ಞ
ಇಲ್ಲ ಇಲ್ಲ, ಚರ್ಕ ಮಾಡೋಕೆ ಇನ್ನೂ ಅದು ಬೇರೆ ಟೀಮ್ ಮಾಡ್ತದಾವೆ, ಎಲ್ಲರೂ ಸೇರಿ ಚರ್ಕ ಮಾಡೋಣಂತೆ.
ನೀವು ವಿಚಾರ ಅವ್ರ ಜೊತೆಗೆ ಹೋಗಿ ಎಲ್ಲ ತೀರ್ಮಾನ ಮಾಡಿ ಸರ್, ನಿಧಾನಕ್ಕೆ ಆರಾಮಾಗಿ ಮಾಡಿ ಆಮೇಲೆ
ಹ್ಞೂ.
ಸರ್ವಜ್ಞ ಹಾಲಲ್ಲೇ ಮೊಸರಲ್ಲೇ ನೆಲ್ಲಕ್ಕಿ ಬಾನಲ್ಲೇ ಯಾಕೆ ಒಲ್ಲೆ ಇಲ್ಲದಕ್ಕೆ ಒಲ್ಲೆ ಸರ್ವಜ್ಞ ಅಂತ ಹೇಳಿದ.
ಕಟ್ಟಿ.
ಯಾಕೆ ಹೇಳಿದ? ಅವ್ರು ಏನಿಲ್ಲ ಅದನ್ನ ಕೇಳ್ತಾ ಈಗ ಅವರು.
ಏನೇನಿಲ್ಲ,
ಅದ ಆ ಸ್ಟೇಟ್ಮೆಂಟ್ ಕೊಡ್ರಿ, ಸ್ಟೇಟ್ಮೆಂಟ್ ಕೊಡ್ತಾರೆ, ಪಾಸ್ಬುಕ್ ಕೊಡಕ್ ಬರಲ್ಲ ಅಂತ ಹೇಳಿದ್ರು.
RBI ಲೈಸೆನ್ಸೇ ಇಲ್ಲ.
ಹೌದು, ಲೈಸೆನ್ಸ್ ಇಲ್ಲ, 1000 ಕೋಟಿ ರೂಪಾಯಿ ವ್ಯವಹಾರ ಆಗ್ತೈತಾ?
ಹಾಂ, ಮತ್ತು ಕೊಡೋಕೆ ಯಾಕೆ, ಅದನ್ನೇ ತೋರ್ಸೋಕೆ ಯಾಕೆ?
ಈಗ ಈ 30 ನಾವು ನಿಮ್ಗೆ ಯಾಕೆ ಕೊಡ?
ಹ್ಞೂ.
2 ತಿಂಗಳಾಯ್ತು.
ನೀವು ಎಷ್ಟು ವಾರ ಅದನ್ನು ಕಟ್ಟಿಲ್ಲ?
2 ತಿಂಗಳಾಯ್ತು, 2 ತಿಂಗಳು.
ಹಾಂ, ಅವರು ಇವರು ಅವ್ವರು ತಾಯಿಯವರು ಅವ್ರು 2 ತಿಂಗಳು.
ಅದನ್ನೇ ಹೇಳ್ತಾರೆ. ನಾವು ಈಗ 12 ವರ್ಷ 13 ವರ್ಷ ಸಂಘದಾಗಿರೋ ಕತ್ತಿ ಯಾವಾಗೂ ಡ್ಯೂ ಮಾಡ್ದಾಗ ಕಟ್ಟಿವಿ ಸರ್. ಕಟ್ಟಿಲ್ಲ ಅಂತ ಹೇಳಿಲ್ಲ, ನಾವು ಡ್ಯೂನೇ ಇಲ್ಲ.
ಹ್ಞೂ
ಈಗ 2 ತಿಂಗಳು ದಿಢೀರ ನಂಗೆ ಯಾಕಾಯ್ತು? ಈಗ ಅದೆಲ್ಲ ಪ್ರಶ್ನೆ ನಿಮಗೂ ಗೊತ್ತೈತಿ, ಈಗ ಅವ್ರಿಗೂ ಗೊತ್ತೈತಿ. ಈಗ ಅವಕ್ಕೆ ಯಾವ್ದಾದ ಅವ್ರು ನೋಡಿ, ಈಗ ನಾವು ಕಟ್ಟಲ್ಲ, ನಮಗೆ ಬ್ಯಾಂಕ್ ಪಾಸ್ಬುಕ್ ಇಲ್ಲ, ಮಕ್ಕಳು ದುಡಿಯೋರು ಅಂದ್ರೆ ಅಂದ್ಮೇಲೆ ನಾವಿನ್ನೆಲ್ಲ ಕಟ್ಟೋಣ ಅಂತ ಬಾಯಿ ಮುಚ್ಕೊಂಡು ತಗೊಂಡು ಅಷ್ಟೇ.
ಹ್ಞೂ
ಇದೇ ಎರಡೇ ಮಾತು ಪ್ರಾಬ್ಲಮ್. ಏಸ್ ಮಾತಾಡಿದ್ರು ಅಷ್ಟೇ. ಈಗ ಅದಕ್ಕೇನು ಮಾತಾಡ್ಬೇಕಾ ಮಾತಾಡ, ಹೌದಲ್ಲಪ್ಪ?
ಏನಿಲ್ಲ, ಅದೇ ಎಲ್ಲ ಗೊತ್ತಿದೆ.
ಹ್ಞೂ, ಏನು ಹಾಂ, ಅದೇ ಸರ್.
ನಾವೇನು ಮಾತಾಡೋದು ಏನು, ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಮತ್ತೆ ಅದಕ್ಕೆ ನಿಲ್ಸಿದ್ದಾರೆ ಅವ್ರು. ಯಾಕೆ ಏನೋ ನಮಗೆ ಪಾಸ್ಬುಕ್ ಕೊಡ್ರಿ, ನಾವು ಕಟ್ಟಲ್ಲ, ನಾವು ಹ್ಞೂ
ಇದು 2 ತಿಂಗಳು ಅದು ಬುಕ್ ಬಂದಿಲ್ಲ. ಈ ಅಮ್ಮರು 2 ತಿಂಗಳು ಅದು ಕಟ್ಟಿಲ್ಲ.
ಹ್ಞೂ ಅದು ಯಾಕೆ ಕಟ್ಟಿಲ್ಲ? ಅದು ಈಗ ಸಮಸ್ಯೆ ಈಗ ನಡುವೆ ಅದು ಹಿಂಗೆ ಅದ ಸಮಸ್ಯೆ ಇಲ್ಲ,
ಹೇಳಿದಲ್ಲ, ಬ್ಯಾಂಕ್ ಪಾಸ್ಬುಕ್ ಕೊಟ್ಟರೆ ಕಟ್ತೇವೆ ಅಂತ ಹೇಳಿ ಕಳ್ಸಿದ್ದಲ್ಲ.
ಅಂದರೆ ಸರ್ ಅದು ಹೇಗೆ ಅಂತಂದರೆ, ಒಂದು ಅದು ಗುಂಪಿಗೆ ಕ್ಯಾಶ್ ಕ್ರೆಡಿಟ್ ಖಾತೆಗೆ ಯಾರಿಗೂ ಇಂಡಿವಿಜುವಲ್ಗೆ ಪಾಸ್ಬುಕ್ ಕೊಡಲ್ಲ.
ಕಟ್ಟಕ್ಕೆ
ಹ್ಞೂ
ಕ್ಯಾಶ್ ಕ್ರೆಡಿಟ್ ಖಾತೆ ಏನು ಮಾಡ್ತಾರೆ ಅದಕ್ಕೆ ಆ್ಯಕ್ಚುಲಿ ಇಂಡಿವಿಜುವಲ್ ನಾವು ಪರ್ಸನಲಿ ಮಾಡ್ಕೊಂಡ್ರು ಯಾವ ಬ್ಯಾಂಕಲ್ಲೂ ಕ್ಯಾಶ್ ಕ್ರೆಡಿಟ್ ಖಾತೆಗೆ ಯಾರಿಗೂ ಪಾಸ್ಬುಕ್ ಕೊಡಲ್ಲ.
ಹ್ಞೂ
ಯಾವುದು ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ಇದು ಇದರಲ್ಲಿ ಆಪ್ರೇಟ್ ಮಾಡ್ತಿರ್ತಾರೆ. ಅದೇನು ಒಂದು ಲಿಮಿಟ್ ಅಂತ ಇಟ್ಟು ಅದು ಏಜ್ ಆಧಾರದಲ್ಲಿ ಡಿಪೆಂಡ್ ಆಗುವಂಥದ್ದು.
ಹ್ಞೂ
ಹಾಗಾಗಿ ಅದು ಇಂಡಿವಿಜುವಲ್ಗೆ ಈಗ ನಾವು ಇದರಲ್ಲಿ ನಮ್ಮ ಸ್ಟೇಟ್ಮೆಂಟ್ಗಳು ಏನಿದೆ, ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಅವರಿಗೆ ಯಾರಿಗೆ ಲೋನ್ ಕೊಟ್ಟಾಗ ಏನಿದೆ, ಎಷ್ಟು ವರ್ಷಕ್ಕೆ ತೊಗೊಂಡಿದ್ದಾರೆ, ಎಷ್ಟು ಅವಧಿ ತೊಗೊಂಡಿದ್ದಾರೆ, ಮತ್ತು ಅದ್ರಲ್ಲಿ ಇನ್ಶೂರೆನ್ಸ್ ಸಂಬಂಧಪಟ್ಟಿದ್ದು ಏನು ಬರುತ್ತೆ, ಅದೆಲ್ಲದೂ ವಿಚಾರ ಯಾವುದ್ರಲ್ಲಿ ನಿಮಗೆ
ಹ್ಞೂ ಹ್ಞೂ.
ಅದು ಒಂದು ಸಹ ಅಲ್ಲಿ ಹೇಳೋದು. ಈಗ ನಾವು ನಿಲ್ಲಿಸ್ರಿ ಅಂತ ಯಾರಿಗಾರು ಹೇಳಿದ್ದಾರ? ನನ್ನ ಮಗನ ಒಬ್ಬನ ಕಟ್ಟಲಿಲ್ಲ, ನಿಲ್ಲಿಸಿದ್ರು.
ಎಲ್ಲ ನೀವು ಅದು ಗೊಂದಲ
ಈಗ 2-2 ಲಕ್ಷ ತಗೊಂಡ ಅವತ್ತು ಹುಡುಗಿ ಏನಂದ್ರು, ತಗೊಂಡಾರ ಅಂದ್ಮೇಲೆ ಕಟ್ಬೇಕಂತ ಹೇಳಿದ್ರಲ್ಲ, ಮತ್ತು ಅವ್ರ ಹತ್ರ ಕಟ್ಸ್ಕೊಳ್ರಿ ಇವರು.
ಅಲ್ಲಮ್ಮ, ತಡಿ, ಅವ್ರನ್ನ ಕೇಳ್ತೇನೆ. ನಾನು ಕೇಳಿದ್ದು ಕೊಡಲಿ, ನಾನು ಕಟ್ಟಲ್ಲ ಅಂತ
ಹೌದಾ?
ಗೊಂದಲ
ನಾನು ಹೇಳಿಲ್ಲ.
ಹಾಂ
ಬ್ಯಾಂಕ್ ಪಾಸ್ಬುಕ್ ಕೊಡಲಿ, ಕೊನೆಗೆ ನಮಗೆ ಇಂಡಿವಿಜುವಲ್ ಬೇಡ, ಗ್ರೂಪಿಂದ ಕೊಟ್ಟರೆ ಗ್ರೂಪಿಂದ ಬುಕ್ ಕೊಡಲಿ.
ಅದೇ ಕೊಡ್ತೀರಲ್ಲ
ಇದು ಬಿಟ್ಟು
ಅದು
ಪ್ರತಿ ವರ್ಷ
ನಮ್ಮದು.
ಬೇಡ, ಪಾಸ್ಬುಕ್ ಬೇಡ, ನನಗೆ ಬ್ಯಾಂಕ್ ಪಾಸ್ಬುಕ್ ಬೇಕು.
ಸರ್ ಅದು.
ಗ್ರೂಪಿಂದನೇ ಬ್ಯಾಂಕ್ ಪಾಸ್ಬುಕ್ ಕೊಡ್ಬೇಕು, ನಾವು ಸ್ಟೇಟ್ಮೆಂಟ್ ತೆಗಿಸ್ತೇವೆ.
ಏನು ನಿಮಗೆ ಖಾತೆ ಓಪನ್ ಮಾಡ್ಕೊಡ್ಲಿಕ್ಕೆ ಸರ್ ನೋಡಿ ಸರ್, ನಾವು ನಿಮ್ಮ ಮತ್ತು ಇವ್ರ ನಡುವೆ ಬಿಸ್ನೆಸ್ ಕರೆಸ್ಕೊಂಡಂಗೆ ನಿಂತ್ಕೊಳೋದು, ಬ್ಯಾಂಕ್ ಮತ್ತು ನಿಮ್ಮ ನಡುವೆ ನಿಂತ್ಕೊಂಡು.
ಹ್ಞೂ
ಈಗ ನಿಮ್ಗೆ ಏನೇ ಬೇಕು ಅಂತಂದರೆ, ಯಾವುದು ನಿಮಗೆ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆ ಅಂದರೆ ಎಲ್ಲ ಸ್ಟೇಟ್ಮೆಂಟ್ ಇದು ಅಕೌಂಟ್ ನಂಬರ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನೀವೇ ಖುದ್ದಾಗಿ ಬ್ಯಾಂಕಲ್ಲಿ ಹೋಗಿ ಡೀಟೇಲ್ಸ್ ಕೇಳಿದ್ರು ನಿಮ್ಮ ಸಂಬಂಧಪಟ್ಟಂಥ ಸಮಸ್ಯೆ ಎಲ್ಲದೂ ಅದಕ್ಕೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ ಅವರು.
ಹ್ಞೂ ಈಗ ರೂಲ್ಸ್ ಏನೈತಿ?
ಹ್ಞೂ ಅಲ್ಲ, ವಾರ ಈಗ ಇದು ವಾರ.
ವಾರ ಕಟ್ಸಿರಂದೈತೆ. ಮತ್ತು ಈಗ 15 ವರ್ಷದಿಂದ ಕಟ್ಸಿರಲ್ಲ, ಮತ್ತು ಅದು ಯಾವ ರೂಲ್ಸ್ನಾಗ ಕಟ್ಸ್ಕೊಂಡಿರ? 15 ವರ್ಷದಿಂದ ಸಂಘ ನಮ್ಮನ್ನು ಕಟ್ಟೈತಲ್ಲ, ವಾರ ಕಟ್ಸ್ಕೊಂಡಿರಲ್ಲ, ನಿಮ್ಮ ಬ್ಯಾಂಕ್ನವ್ರು ಹೇಳಿದ್ರ ವಾರ ವಾರ ಇಸ್ಕೊಳ್ರಿ ಅಂತ?
ಹ್ಞೂ ಅದು ನೋಡಿ, ವಾರ ವಾರ ಅಂತ ಯಾರೂ ಮಾಡ್ಕೊಂಡಿಲ್ಲ.
ಹ್ಞೂ ಒಂದು ಗಂಟೆ ಲೇಟ್ ಆದ್ರೆ ಫೋನ್ ಮಾಡಿ ಬುಕ್ ತರ್ತಿಲ್ಲವ ಅಂತ ಮಾತಾಡಿದಾರೆ.
ಈಗೇನು ನಮ್ಮ ಗ್ರಾಮೀಣ ಹಾಂ,
ಹಾಂ, ಕೊಡೋಕೆ ಕಟ್ಟೋ ದಮ್ಮಿದ್ರೆ ತಗೋಬೇಕಿಲ್ಲ, ಕಟ್ಬಾರ್ದು ಅಂತಲೂ ಮಾತಾಡಿದಾರೆ.
ಹಾಗೆಲ್ಲ ಯಾರು ಮಾತಾಡಲ್ಲ ಸರ್.
ನಾನು ಏನು ವಿಚಾರ ಹೇಳ್ತೇನಂದ್ರೆ, ಕಟ್ಟೋ ದಮ್ಮಿಲ್ದಂಗೆ ತಗೊಂಡ್ರಲ್ಲ ಯಾರು ಕಟ್ಟೋಕೆ ತಗೊಂತಾರೆ, ಆದ್ರೆ ಒಂದು ಗಂಟೆ ಲೇಟ್ ಹಂಗಿಲ್ಲ.
ಹ್ಞೂ
ವಾರ 15 ವರ್ಷದಿಂದ ವಸೂಲಿ ಮಾಡಿದಾರೆ ಅಂದ್ರೆ ವಾರ ಬಡ್ಡಿ ಲೆಕ್ಕಕ್ಕೆ ನನಗೆ ಮಾಹಿತಿ ಬೇಕು ಸ್ಟೇಟ್ಮೆಂಟ್ನಾಗ. ಅಲ್ಲಿದ್ದು ಇಲ್ಲಿ ಮಟನೂ ಪಾಸ್ಬುಕ್ನಾಗ ಎಂಟ್ರಿ ಇರ್ಬೇಕು. ನನಗೆ ಅದು ತಂದು ಕೊಡಿರಿ, ನಾನು ಕಟ್ತೇನೆ.
ಖಂಡಿತ ಖಂಡಿತ
ಮಕ್ಕಳು ಹೊರವರಿ ಅಪ್ಪಿ ಅಪ್ಪಿ
ಖಂಡಿತ ನಿಮಗೆ ಬ್ಯಾಂಕಿಗೆ ಹೋದರೆ ಅದು ಅಕೌಂಟ್ ನಂಬರ್ ಕೊಡಿ. ಆ ಬ್ಯಾಂಕ್ ಅಕೌಂಟ್ ನಂಬರ್ ನಿಮ್ದು ಏನಿದೆಯಲ್ಲ ಗುಂಪಿಂದು, ಆ ಅಕೌಂಟ್ ನಂಬರ್ ಕೊಟ್ಟು ನಿಮ್ಗೆ ಎಲ್ಲಿಂದ ಎಲ್ಲಿವರೆಗೆ ಸ್ಟೇಟ್ಮೆಂಟ್ ಬೇಕು ಖಂಡಿತ ತೆಗೆಸಿ ಎಲ್ಲ ಡೀಟೇಲ್ಸು ಕೂಡ ಅದ್ರಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ನಾವು ತೆಗ್ಸೋದಲ್ಲ, ನೀವು ತಂದು ಕೊಡಿರಿ ಸರ್.
ಆಯಿತಾ?
ನೀವು ಏಜೆಂಟ್ರು ಮತ್ತು BC trust ಅಂತ ಆಗಿದ್ದಾರಲ್ಲ, ನೀವು ತಂದು ಕೊಡಿರಿ, ನಾನು ಯಾಕೆ ತೆಗ್ಸೋದು?
ಅದೇ ನಮ್ಮಲ್ಲಿ ಏನೆಲ್ಲ ನಮ್ಮ ಟ್ರಸ್ಟ್ ಕಡೆಯಿಂದ ಏನೆಲ್ಲ ಕೊಡಬೇಕು ಅದೆಲ್ಲ ನಿಮಗೆ ಮಾಹಿತಿ ಕೊಡ್ತಾರೆ. ಈಗ ನೋಡಿ, ಕಲೆಕ್ಷನ್ ಮಾಡಿದರೆ ಪಿಂಕ್ ರಸೀದಿ ಕೊಡ್ತಾರೆ.
ಹ್ಞೂ
ಏನು ಈಗ ಹೊಸದಾಗಿ ಸಾಲ ಏನಾದ್ರು ಪ್ರಗತಿ ತೊಗೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ವೀಕ್ಲಿ ಇನ್ಸ್ಟಾಲ್ಮೆಂಟ್ ಎಷ್ಟು ಬರುತ್ತೆ ಏನು, ಹಾಂ, ಅದು ಕೂಡ ಡೀಟೇಲ್ಸ್ ಎಲ್ಲ ಅದು ರಿಪೇಮೆಂಟ್ ಶೆಡ್ಯೂಲ್ ಕೊಡ್ತಿದ್ದಾರೆ.
ಮೊಬೈಲ್ ಆಗೈತಲ್ಲ ಅದು, ಮೊಬೈಲ್ ಆಗೈತೆ. ಆ್ಯಪ್ ಬೆಟರ್ ಅದು.
ಹ್ಞೂ
ರಿಪೇಮೆಂಟ್ ಶೆಡ್ಯೂಲ್ ಕೂಡ ಸಿಗುತ್ತೆ. ಎಲ್ಲ ಮಾಹಿತಿ ಕೂಡ ಅಲ್ಲಿ ನಮ್ಮಲ್ಲಿ ಸಿಗ್ತಕ್ಕಂಥ ಮಾಹಿತಿ ಏನಿದೆ ಎಲ್ಲ.
ಈಗ RBI rules ಏನೈತೆ ಸರ್?
RBI rule ಇದೆ.
ಹಾಂ,
RBI rule ಏನು ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಕೋ ಅದನ್ನು ನಾವು.
ಈಗ ನೀವು ಬ್ಯಾಂಕ್ ಥ್ರೂ ಕೊಟ್ಟಿದ್ದೀರ ಹೌದಾ?
ಹ್ಞೂ
RBI rules ಏನೈತಿ? ಒಂದು ತಿಂಗ್ಳು ಕಟ್ಟಲಿಲ್ಲ ಅಂದರೆ 3 ತಿಂಗಳಿಗೆ ಕಾಲಾವಕಾಶ ಇರ್ತೈತಿ.
ಅಲ್ಲ ನಾವೀಗ
3 ತಿಂಗ್ಳು ಕಟ್ಟಲಿಲ್ಲ ಅಂದರೆ ನೋಟಿಸ್ ಕಳ್ಸೋದು ಇರ್ತೈತಿ.
ಹ್ಞೂ
ನೀವು ನೋಟಿಸ್ ಕಳಿಸಿದ್ರೆ ನಾನು ಕೋರ್ಟ್ನಾಗ ಬಗೆಹರ್ಸ್ಕೊಂತೇನೆ ಸಿವಿಲ್ ಕೇಸು. ನನಗೆ ಮಾಹಿತಿ ಅಲ್ಲಿದ್ದಾನೆ ಬೇಕು, ನಮಗೆ ಈ ಬುಕ್ ಬೇಡ. ಈ ಬುಕ್ ನೀವು ಲಾಯರಿಗೆ ಕೊಡಿರಿ, ಕೋರ್ಟ್ನಾಗ ಕೊಡಿರಿ.
ಇಲ್ಲಿ ಬರ್ರಿ.
ಏನು ಸರ್, ನಾನು ಕಟ್ಟಿರೋದು ಡೀಟೇಲ್ಸ್ ಬೇಕಾದ್ರೆ ಬ್ಯಾಂಕ್ನಾಗ ತೆಗ್ಸ್ಕೊಂತ ನೀವು ಹೇಳಿದ್ರಲ್ಲ ಐತಂತ, ನೀವಾರು ತೆಗ್ಸ್ಕೊಟ್ರೆ ನಾನಾರು ತೆಗ್ಸ್ಕೊಂತೇನೆ.
ಹ್ಞೂ ಅಲ್ಲ, ಏನೇ ನಿಮಗೆ ನೀವು ಬೇಕು ಅಂದ್ರಲ್ಲ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಬ್ಯಾಂಕಲ್ಲಿ ಖಂಡಿತವಾಗಿ ಸಿಗುತ್ತೆ.
ಹ್ಞೂ
ನೀವು ಹೋದ್ರೂ ಕೇಳಿ ಕೊಡ್ತಾರೆ.
ಆಯಿತು, ಕೊಡಲಿ.
ಆ್ಯಕ್ಚುಲಿ ನಮಗಿಂತ ರೈಟ್ಸ್ ಆ್ಯಕ್ಚುಲಿ ನಿಮಗೆ ಜಾಸ್ತಿ ಇರೋದು. ಯಾಕೆ ಅಂತಂದರೆ ನಿಮ್ಮದೇ ಗುಂಪಿದು, ನಮ್ಮದಲ್ಲ.
ಹೌದು ಹೌದು.
ನಿಮ್ಮ ಒಂದು ಪ್ರಗತಿಗೋಸ್ಕರನೇ ಮಾಡಿರ್ತಕ್ಕಂಥ ಗುಂಪು. ಹಾಗಾಗಿ ನಿಮಗೆ
ಆ ಪ್ರಗತಿಗೆ ನಾವು 15 ವರ್ಷದಿಂದ ಕಟ್ಕೊಂತ ಬಂತೇವೆ ದೇವ್ರ ಹೆಸ್ರು ಅಂತೇಳಿ.
ಹೌದು.
ಏನು ಸರ್, ದೇವ್ರ ಹೆಸ್ರು ಹೇಳೋದಕ್ಕೆ ಕಟ್ಟಿದ್ದು, ವಾರ ವಾರ ಕಟ್ಟಿದ್ದೇವೆ.
ಹ್ಞೂ
ಈಗ ಒಂದು ತಿಂಗ್ಳು ನಿಲ್ಸಿದ್ದೇವೆ, ಒಂದು ತಿಂಗಳು 2 ತಿಂಗಳು ಯಾಕೆ ನಿಲ್ಸಿದ್ದೇವೆ? ಸರ್ಕಾರ ಸುಗ್ರೀವಾಜ್ಞೆ ಯಾಕೆ ಜಾರಿ ಮಾಡ್ತಾ ಹೇಳ್ರಿ?
ಹೌದು, ನಾವೀಗ ಒಂದು ನಿಮಗೆ
ವಾರ ಕಟ್ಟೋ ರೂಲ್ಸ್ ಇಲ್ಲ, RBI licence ಇಲ್ಲ ಅಂದರೆ ಸಾಲ ಮನ್ನಾ ಅಂತಲೇ ಸುಗ್ರೀವಾಜ್ಞೆ ಹೇಳಿದಾರೆ.
ಸಾಲ ಮನ್ನಾ ಅಂತ ಯಾರು ಹೇಳಿಲ್ಲ ಸರ್.
ಏನು ಸರ್? ಸಾರ್ ರಾಜ್ಯಪಾಲರು ಅಂಕಿತ ಕಳಿಸಿರೋದು ಅದ್ರಾಗ ಐತೆ.
ಸುಗ್ರೀವಾಜ್ಞೆನೂ ಕೂಡ ಸಾಲ ಮನ್ನಾ ಅಂತ ಯಾರು ಹೇಳಿಲ್ಲ. ಹ್ಞೂ
ನೀವು ಸ್ಟೇಟ್ಮೆಂಟ್ ಬೇಕಾದ್ರೆ ತೆಗ್ಸಿ ಕೊಡ್ತೇನೆ ಬೇಕಾರೆ.
ಸಾಲ ಮನ್ನಾ ಮಾಡ್ತೀವಿ ಅಂತ ಯಾರು ಹೇಳಿಲ್ಲ, ಎಲ್ಲರೂ ಕೂಡ ಬಂದಿರೋದು
ಹ್ಞೂ RBI ಲೈಸೆನ್ಸ್ ಇಲ್ಲ ಅಂದ್ರೆ ಮನ್ನಾ ಆದಂಗೆ. ನಿಮ್ದು ಐತೆ RBI licence ಐತೆ ಸರ್ ನಿಮ್ದು? ಈಗ ವಾರ ವಸೂಲಿ ಮಾಡೋದು RBI licence ಏನಾರು ಐತೆ ಗೈಡ್ಲೈನ್ಸು?
ಎಲ್ಲ. ಹಾಂ, ನಾವು ವಸೂಲಾತಿ ಬಂದಿಲ್ಲ ಸರ್.
ಹಾಂ,
ಬಾಕಿ ಏನು ಮಾಡ್ಕೊಂಡಿದ್ರೆ ಬಾಕಿ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಬಂದಿರೋದು ಅಷ್ಟೇ
Sir, RBI licence, ನಾವು RBI licence ಬ್ಯಾಂಕ್ನವ್ರಿಗೆ ಕೊಟ್ಟಿದ್ದಾರೆ ಸರ್.
ಹ್ಞೂ ಕೊಟ್ಟಿದ್ದಾರೆ.
ಬ್ಯಾಂಕ್ನವ್ರು ನಮ್ಮನ್ನ ತೊಗೊಂಡಿದ್ದಾರೆ ಸರ್.
ಬ್ಯಾಂಕ್ನವ್ರು ಕೊಡ್ಬೇಕು, ಇಸ್ಕೊಂಬರ್ರಿ. ನೀವು ಇಸ್ಕೊಳ್ರಲ್ಲ, ನೀವು BC trust ಆಗಿದ್ದೀರಲ್ಲ,
ಯಾರು ಸರ್?
ಸರ್.
ಬ್ಯಾಂಕ್ ಇದ್ದೀವಲ್ಲ ಸರ್, ನಾವು
ನಾವು
ಏಜೆಂಟ್ರು, ನೀವು ಇಸ್ಕೊಳ್ರಲ್ಲ, ನಮಗೆ ಕೊಡಿರಿ ನಮಗೆ ಅಂತೇಳಿ
ನೋಡಿ ಸರ್, ಆಯಿತು
ಬ್ಯಾಂಕಿನ ಇದ್ದಕ್ಕೆ ವ್ಯವಹಾರ ಮಾಡ್ತಿದ್ದೇವೆ ಸರ್.
ಲೈಸೆನ್ಸ್ ಕೊಡಿರಿ, ನಾವು ಹಿಂಗೆ ವಾರ ವಾರ ವಸೂಲಿ ಮಾಡೋಕೆ.
ನಾವು ಬ್ಯಾಂಕಿದ್ದ ವ್ಯವಹಾರ ಇದ್ದಿದ್ದಕ್ಕೆ ಬ್ಯಾಂಕ್ ಮೂಲಕ ಸಾಲ ಕೊಟ್ಟಿದ್ದೇವೆ. ನಾವೇನು ಇಂಡಿವಿಜುವಲ್ ತಂದು ನಿಮಗೆ ಕೊಟ್ಟಿಲ್ಲಲ್ಲ.
ಹ್ಞೂ ನಮಗೆ ಬ್ಯಾಡಪ್ಪ, ನಮಗೆ ಬ್ಯಾಂಕಿನ ತಂದು ಕೊಡಿರಿ ಅಂತ ಹೇಳಕತ್ತ ನಾನು.
ಏನು ಬ್ಯಾಂಕಿಂದ ಬೇಕು ಸರ್?
RBI licence ಅಲ್ಲಿ ನೀವು ಕೇಳ್ರಿ, ಕೊಡ್ತಾರೆ. ನೀವು ಏಜೆಂಟ್ರು ಹೌದಲ್ಲ? ಅಲ್ಲಿ BC trust ಅಂತ ಮಾಡ್ಕೊಂಡು ನೀವು ಏಜೆಂಟ್ರಾಗಿದ್ದೀರಾ,
ಲೈಸೆನ್ಸ್ ಹಾಕ್ಯಾರ ನೋಡಿ, ಹಾಕ್ತಾರೆ ನೋಡಿ.
ಅದು ಕೇಳ್ರಿ,
ಹಾಂ, ಅದೇ ಅಲ್ಲ, ತೋರಿಸಿ ಅವ್ರಿಗೆ,
ಲೈಸೆನ್ಸ್ ಈಗ ಹಾಕ್ಯಾರ ನೋಡಿ, ಹಾಕ್ತಾನೆ. ಹಾಕ್ತಾನೆ ಅವ್ರು.
ಅದು ಹಾಕಿರಿ, ನಮಗೆ ಕಳಿಸ್ರಿ, ನಾವು ಲಾಯರಿಗೆ ವಿಚಾರ ಮಾಡ್ತೇವೆ.
ತೋರಿಸ್ರಿ ನೀವು ಲಾಯರ್ ಬೇಕಾದ್ರೆ ಲಾಯರ್ ತೋರಿಸಿ.
ಹ್ಞೂ
ಮತ್ತು ಅದು ಇದರಲ್ಲಿ ವಿಧಾನಸಭೆಯಲ್ಲಿ ಕೂಡ ಯಾವುದು ಕೂಡ ಸುಗ್ರೀವಾಜ್ಞೆ ನಮಗೆ ಎಫೆಕ್ಟ್ ಆಗೋದಿಲ್ಲ ಅಂತಲೇ ಹೇಳಿದ್ದಾರೆ.
ಲಾಯರ್ ತೋರಿಸಿ. ಕಾವೇರಿ ಹಾಕುವ ಸಾಹೇಬ್ರಿಗೆ. ಕಾವೇರಿ, ಸಾಹೇಬ್ರಿಗೆ ಒಂದು ಲೈಸೆನ್ಸ್ ಹಾಕು.
ಸರ್, ಎಫೆಕ್ಟ್ ಅನ್ನೋದು ಸೆಕೆಂಡ್ರಿ ಸರ್. ಒಂದು ವಿಚಾರ ಹೇಳೋದಿಷ್ಟೇ ಸರ್, ನಮ್ಮ ಗ್ರಾಮಾಭಿವೃದ್ಧಿ ಪ್ರದೇಶಗಳಲ್ಲಿ ಏನು ನಮಗೆ ಮತ್ತು ನಮ್ಮ ಗುಂಪಿನ ಸದಸ್ಯರಿಗೆ ಒಂದು ಹೆಲ್ಪ್ ಆಗೋ ಒಂದು ರೀತಿಯಲ್ಲಿ ಏನು ವೀಕ್ಲಿ ಇನ್ಸ್ಟಾಲ್ಮೆಂಟ್ ಅಂದರೆ, ಈಗ ಎಲ್ಲರೂ ಒಂದೇ ತಿಂಗಳಿಗೆ ಎಲ್ಲರೂ ಸಂಬಳ ತಗೊಳೋದೇ ಇರಲ್ಲ.
ಹಾಕ್ಯಾರ ನೋಡಿ.
ಎಲ್ಲ ಸದಸ್ಯರು ಕೂಡ ಸಂಬಳ ತಗೊಂಡು ತಿಂಗಳ ತಿಂಗಳ ಎಣಿಸ್ಕೊಂಡ್ರೆ ಯಾರೂ ಇಲ್ಲ. ಈಗ ಹೂವಿನ ವ್ಯಾಪಾರ ಇರ್ಬೋದು ಅಥವಾ ಏನೋ ಅಸಂಘಟಿತ ವ್ಯವಹಾರಗಳು ಏನು ಮಾಡ್ತಾರಲ್ವ, ಎಲ್ಲರೂ ವಾರ ವಾರ ದುಡಿಯೋರು. ಈಗ ಕೈಯಲ್ಲಿದ್ದರೆ ಒಂದು ವಾರ ಇದ್ದರೆ ಇರುತ್ತೆ, ಒಂದು ವಾರ ಇದ್ದರೆ ಇರಲ್ಲ.
ಎಲ್ಲರೂ ದುಡಿಯೋರು ಸಹ ವಾರ ವಾರ ದುಡಿತಾರೆ ಅಂತೇಳಿ ವಾರ ವಾರ ಕಟ್ಬೇಕಂತೇನಿಲ್ಲ.
ಅಂಥವ್ರಿಗೆ ಇಲ್ಲ, ಅವ್ರಿಗೆ ಹೆಲ್ಪ್ ಕಟ್ಟಬೇಕು ಅಂತಲ್ಲ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ.
ನೀವು ಹಂಗೆ ವಸೂಲಿ ಮಾಡಿದ್ದಾರೆ, 10 ರೂಪಾಯಿ ಕಮ್ಮಿ ಇಲ್ಲ ಅಂದ್ರೂ ವಾಪಸ್ ಕಳ್ಸಿದ್ದಾರೆ ಬೈದು.
ಅದೇ ಅವ್ರು ಯಾರು ಬೈಯಲ್ಲ, ಯಾರು
ಅವನ್ನೂ ಅದಾವೆ ಮಾಹಿತಿ ನಮ್ಮ ಹತ್ರ. ಪ್ರತಿಯೊಬ್ಬರು ಕೇಳ್ದನ್ ಸರ್ ನಾವು.
ಸರ್, ಯಾರು ಬೈಯಲ್ಲ ಸರ್. ಈಗ ನಿಮ್ಮ ಒಂದು ಇದಕ್ಕೋಸ್ಕರ, ಒಳಿತಿಗೋಸ್ಕರ ನಾವು ಮಾಡಿರೋದು. ವಾರ ವಾರ ಕಟ್ಟಲೇಬೇಕು.
ಈಗ ನಾನೇನು ಹೇಳ್ತೇನೆ, ನೀವು ನೋಟಿಸ್ ಕಳಿಸ್ಬೇಕು ಹೌದಾ?
ಹ್ಞೂ, ಏನು ಅಲ್ಲ, ನೋಟಿಸ್ ಕಳ್ಸೋದು.
3 ತಿಂಗ್ಳು ಕಟ್ಟಿಲ್ಲ ಅಂದ್ರೆ.